ನಮಸ್ತೆ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಹಬ್ಬವನ್ನ ನೋಡೋಕೆ ಎಲ್ಲರೂ ಕಾತರರಾಗಿದ್ದಾರೆ. ಎಸ್, ಎಲ್ಲರೂ ಕುತೂಹಲದಿಂದ ನಿರೀಕ್ಷೆ ಮಾಡ್ತಾ ಇರುವ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಕದನ ಹತ್ತಿರ ಬರ್ತಾ ಇದೆ. ಇದುವರೆಗೆ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎಂಟು ಆವೃತ್ತಿ ಮುಕ್ತಾಯಗೊಂಡಿದೆ. ಈ ಎಂಟು ಆವೃತ್ತಿಗಳಲ್ಲಿ ಹಲವು ದಾಖಲೆ ನಿರ್ಮಾಣವಾಗಿದೆ. ಬೇರೆ ಬೇರೆ ಆಟಗಾರರ ಹೆಸರಲ್ಲಿ ಬೇರೆ ಬೇರೆ ರೆಕಾರ್ಡ್ ಆಗಿರುವಂಥದ್ದು. ಆದರೂ ಕೂಡ ಕ್ರಿಕೆಟ್ನ ಈ ಚುಟುಕು ವಿಶ್ವಕಪ್ನಲ್ಲಿ ಕೇವಲ ಹನ್ನೊಂದು ಶತಕ ಮಾತ್ರ ಈವರೆಗೆ ದಾಖಲಾಗಿದೆ. ಆದರೆ ಈ ಪಟ್ಟಿಯನ್ನು ನಾವು ನೋಡಿದಾಗ ಕೇವಲ ಓರ್ವ ಭಾರತೀಯನ ಹೆಸರು ಇರುವುದು ಮಾತ್ರ ಅಚ್ಚರಿ ಉಂಟು ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಒಂಬತ್ತನೇ ಆವೃತ್ತಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಇದೇ ಜೂನ್ ಒಂದರಿಂದ ಅಮೆರಿಕ ಮತ್ತು ಕೆನಡಾ ನಡುವಿನ ಪಂದ್ಯದೊಂದಿಗೆ ಪ್ರಾರಂಭ ಆಗುತ್ತೆ. ಇದು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿಯೇ ಅತಿ ದೊಡ್ಡ ಟೂರ್ನಿಯಾಗಲಿದೆ. ಈಗಾಗಲೇ ಆ ಒಂದು ಟೂರ್ನಿಯನ್ನು ನೋಡೋಕೆ ಹಲವಾರು ಮಂದಿ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಬಾರಿ ಒಟ್ಟು ಇಪ್ಪತ್ತು ತಂಡಗಳು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾಗವಹಿಸ್ತಾ ಇದೆ. ಅದ ಹೀಗಾಗಿ ನಾಲ್ಕು ಗುಂಪುಗಳಾಗಿ ಅದನ್ನ ವಿಂಗಡಿಸಲಾಗಿದೆ. ಇದುವರೆಗೆ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎಂಟು ಆವೃತ್ತಿ ಈಗಾಗಲೇ ಮುಕ್ತಾಯಗೊಂಡಿದೆ. ಸದ್ಯ ನಡೀತಾ ಇರುವುದು ಒಂಬತ್ತನೇ ಆವೃತ್ತಿ. ನಾವು ಒಂಬತ್ತನೇ ಆವೃತ್ತಿಯ ಆರಂಭಕ್ಕೂ ಮುನ್ನ ಈ ಹಿಂದೆ ನಡೆದಂತಹ ಎಂಟು ಆವೃತ್ತಿಯನ್ನು ನೋಡಿದಾಗ ಹಲವು ದಾಖಲೆ ನಿರ್ಮಾಣ ಆಗಿರುವಂಥದ್ದು. ಅಂದ್ರೆ ಕ್ರಿಕೆಟ್ನ ಈ ಒಂದು ಚುಟುಕು ಆಟದಲ್ಲಿ ವಿಶ್ವಕಪ್ ಅಂದ್ರೆ ವಿಶ್ವದ ಲೆವೆಲ್ನಲ್ಲಿ ನಡೀತಾ ಇರುವಾಗ ಕೇವಲ ಹನ್ನೊಂದು ಶತಕ ಮಾತ್ರ ದಾಖಲಾಗಿದೆ ಎಂಬ ಮಾಹಿತಿ ಸಿಗುತ್ತೆ. ಆದರೆ ಅದರಲ್ಲಿ ಇರುವಂಥದ್ದು ನಮ್ಮ ಭಾರತೀಯನ ಹೆಸರು ಒಂದೇ ಒಂದು. ಯಾರಾಗಿರ್ಬೋದು? ಅದರ ನೆನಪು ನಿಮಗೆ ಇದೆಯಾ? ಅಂದ್ರೆ ಈ ಹಿಂದಿನ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಪನ್ನ ನೀವು ನೋಡಿರ್ಬೋದು, ನೋಡದೇ ಇರಬಹುದು, ಅಥವಾ ಸ್ಕೋರ್ ಕಾರ್ಡ್ ಅನ್ನು ಮಾತ್ರ ನೋಡಿರ್ಬೋದು. ಆದರೆ ಅದರಲ್ಲಿ ಏನು ಹನ್ನೊಂದು ಶತಕ ಮಾತ್ರ ದಾಖಲಾಗಿದೆ, ಅದರಲ್ಲಿ ಓರ್ವ ಭಾರತೀಯ ಕ್ರಿಕೆಟ್ ಆಟಗಾರನ ಹೆಸರು ಮಾತ್ರ ದಾಖಲಾಗಿದೆ. ಎಸ್, ನಿಮಗೆ ಅಚ್ಚರಿ ಆಗ್ತಾ ಇರ್ಬೋದು. ಆ ಭಾರತದ ಆಟಗಾರ ನೀವು ಎನಿಸಿದಂತೆ ರೋಹಿತ್ ಶರ್ಮಾ ಅಲ್ಲ, ವಿರಾಟ್ ಕೊಹ್ಲಿ ಅಲ್ಲ, ಬದಲಾಗಿ ಯಾರು ಅಂತ ನೀವು ಕೇಳ್ತಾ ಇರ್ಬೋದು. S, mister I P L ಖ್ಯಾತಿಯ ಬ್ಯಾಟ್ಸ್ಮನ್ ಸುರೇಶ್ ರೈನಾ. ಎಸ್, ಸುರೇಶ್ ರೈನಾ ಎರಡ್ ಸಾವಿರದ ಹತ್ತರ ಮೇ ಎರಡಕ್ಕೆ ದಕ್ಷಿಣ ಆಫ್ರಿಕಾ ವಿರುದ್ಧ ಶತಕದ ಇನ್ನಿಂಗ್ಸ್ ಅನ್ನ ಆಡಿದ್ರು. ಈ ಪಂದ್ಯದಲ್ಲಿ ಅರವತ್ತು ಎಸೆತಗಳನ್ನು ಅವರು ಎದುರಿಸಿದ್ರು. ಈ ಮೂಲಕ ರೈನಾ ನೂರ ಅರವತ್ತೆಂಟು ಪಾಯಿಂಟ್ ಮೂವತ್ತ ಮೂರರ ಅತ್ಯುತ್ತಮ ಸ್ಟ್ರೈಕ್ ರೇಟ್ನಲ್ಲಿ ನೂರ ಒಂದು ರನ್ ಅನ್ನು ಬಾರಿಸಿದ್ರು. ಇದರಲ್ಲಿ ಒಂಬತ್ತು ಬೌಂಡ್ರಿ ಮತ್ತು ಐದು ಸಿಕ್ಸರ್ಗಳು ಸಹ ಸೇರಿದವು. ಅಂದಿನಿಂದ ಇಲ್ಲಿಯವರೆಗೆ ಐದು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗಳು ನಡೆದಿದೆ. ಆದರೆ ಯಾವುದೇ ಭಾರತೀಯ ಬ್ಯಾಟ್ಸ್ಮನ್ ಶತಕ ಮಾಡೋಕೆ ಸಾಧ್ಯವಾಗಿಲ್ಲ. ಕೇವಲ ಒಂದು ಶತಕ ಮಾಡಿರುವುದು ಸುರೇಶ್ ರೈನಾ ಹೆಸರಲ್ಲಿ ಮಾತ್ರ. ಉಳಿದಂತೆ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ದಾಖಲಾಗಿರುವಂತಹ ಹನ್ನೊಂದು ಶತಕಗಳ ಬಗ್ಗೆ ಹೇಳುವುದಾದರೆ, ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎರಡು ಶತಕ ಸಿಡಿಸಿದ ಏಕೈಕ ಬ್ಯಾಟ್ಸ್ಮನ್ ಅಂದರೆ ಅದು ಕ್ರಿಸ್ ಗೇಲ್.
ಗೇಲ್ ಅವರು ಎರಡ್ ಸಾವಿರದ ಏಳರಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಹಾಗೂ ಎರಡ್ ಸಾವಿರದ ಹದಿನಾರರಲ್ಲಿ ಇಂಗ್ಲೆಂಡ್ ವಿರುದ್ಧ ಶತಕವನ್ನ ಗಳಿಸಿದ್ರು. ಹೀಗೆ ಗೇಲ್ ಅವರು ಕೂಡ ಈ ಹಿಂದಿನ ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಬಹಳ ಉತ್ತಮವಾದಂತಹ ಪ್ರದರ್ಶನವನ್ನ ತೋರಿದ್ರು. ಜೊತೆಗೆ ಅವರ ಆಟವನ್ನು ನೋಡೋಕೆ ಇಂತಿಷ್ಟು ಅವರ ಅಭಿಮಾನಿಗಳು ಬಹಳ ಕುತೂಹಲದಿಂದ ಮ್ಯಾಚ್ ಅನ್ನು ನೋಡೋಕೆ ಸ್ಟೇಡಿಯಂಗೆ ಕೂಡ ಬರ್ತಾ ಇದ್ರು. ಜೊತೆಗೆ ಹಲವಾರು ಫ್ಯಾನ್ಗಳು ಕೂಡ ಅವರಿಗೆ ಇದ್ದಂತು. ಇನ್ನು ಕ್ರಿಸ್ ಗೇಲ್ ಜೊತೆ ಸುರೇಶ್ ರೈನಾ ಇರ್ಬೋದು, ಮಹೇಲ ಜಯವರ್ಧನ್ ಇರ್ಬೋದು, ಬ್ರೆಂಡನ್ ಮೆಕ್ಲಮ್ ಇರ್ಬೋದು, ಅಲೆಕ್ಸ್ ಹೇಲ್ಸ್ ಇರ್ಬೋದು, ಅಹಮದ್ ಶಹಜಾದ್, ತಮೀಮ್ ಇಕ್ಬಾಲ್, ಜೋಸ್ ಬಟ್ಲರ್, ರಿಲೇ ರೋಸ್ ಮತ್ತು ಗ್ಲೆನ್ ಫಿಲಿಪ್ಸ್ ತಲಾ ಒಂದು ಶತಕವನ್ನ ಸಿಡಿಸಿದ್ದಾರೆ. ಇದು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಶತಕ ಸಿಡಿಸಿದಂತಹ ಆಟಗಾರರ ಹೆಸರು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.